ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಒನ್ ಡೇ ಟ್ರಿಪ್ಗೆ ಕೇರಳಕ್ಕೆ ಹೋಗಿ ಅಲ್ಲಿಂದ ಬರಬೇಕಾದ್ರೆ ಯಾವ್ಯಾವ ಪ್ಲೇಸ್ಗೆ ಹೋಗ್ಬೋದು ಅಂತ ಹೇಳ್ತೀನಿ. ಈಗ ನಾವು ತಿರುನೆಲ್ಲಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ನಮ್ಮ ಕರ್ನಾಟಕದ ಹತ್ತಿರದಲ್ಲೇ ಇದೆ. ಈ ವಿಡಿಯೋ ಬಗ್ಗೆ ನೀವು ಕಂಪ್ಲೀಟ್ ತಿಳ್ಕೋಬೇಕು ಅಂತ ಹೇಳಿದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಕೊಡಗಿನ ಕುಟ್ಟ ಎಂಬ ಬಾರ್ಡ್ರಿಂದ ನಾವು ಈಗ ಕೇರಳಕ್ಕೆ ಹೋಗ್ತಾ ಇದ್ದೀವಿ. ಒಂದು ಚೆಕ್ ಪೋಸ್ಟ್ನ ದಾಟಿ ಮುಂದೆ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ಆಲ್ರೆಡಿ ಎಸ್ಟೇಟ್ಗಳೆಲ್ಲ ಕಾಣಿಸ್ತಾ ಇದೆ. ಇಲ್ಲಂತೂ ದೂರದಲ್ಲಿ ಒಂದು ಕಾಫಿ ಎಸ್ಟೇಟ್ ನೋಡ್ತಾ ಇದ್ದೀವಿ. ಎಲ್ಲಿ ನೋಡಿದ್ರೂ ಹಚ್ಚ ಹಸಿರು ಗಿಡ ಮರಗಳೇ ಇದೆ. ಇಲ್ಲಿ ಕಾಡಿನ ಮಧ್ಯದಲ್ಲೇ ಹೋಗ್ತಾ ಇದ್ದೀವಿ ಅಂತ ಹೇಳ್ಸುತ್ತೆ. ಇಷ್ಟು ದಿನ ಈ ಗೋಣಿಕೊಪ್ಪ, ಪೊನ್ನಂಪೇಟೆ ಜಾಗಗಳಲ್ಲಿ ನಾವು ನೋಡಿದಂತಹ ಈ ಕಾಡು, ಗಿಡ ಮರಗಳು ಇದೇ ಥರನೇ ಈ ರಸ್ತೆಗಳು ಕಾಣಿಸ್ತಾ ಇದೆ. ಈಗ ನಾವು ಕೇರಳದ ಚೆಕ್ ಪೋಸ್ಟ್ ದಾಟಿ ಮುಂದೆ ಹೋಗ್ತಾ ಇದ್ದೀವಿ. ಇಲ್ಲಿ ಚೆಕ್ ಪೋಸ್ಟಲ್ಲಂತೂ ಅವ್ರ ಭಾಷೆಯಲ್ಲಿ ಕೇಳ್ತಾರೆ. ಸೊ ಅವ್ರ ಭಾಷೆ ನಮ್ಗೆ ಅರ್ಥ ಆಗಲ್ಲ, ನಮ್ಮ ಭಾಷೆ ಅವ್ರಿಗೆ ಅರ್ಥ ಆಗಲ್ಲ. ಆದರೂ ಕೂಡ ಎಲ್ಲಿಗೆ ಹೋಗ್ತಾ ಇದ್ದೀರಿ ಅಂತ ಕೇಳಿ ತಿರುನಲ್ಲಿಗೆ ಅಂತ ಹೇಳಿದ ತಕ್ಷಣವೇ ಅವರು ಸುಮ್ಮನಾದರು. ಕಾಡಿನ ರಸ್ತೆಗಳಾದರೂ ತುಂಬ ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಿದರೆ ತುಂಬಾ ಚೆನ್ನಾಗಿದೆ. ಇಲ್ಲಿನ ಬೋರ್ಡ್ಗಳು ನೋಡಿದ್ರೆ ಮಾತ್ರ ಡಿಫ್ರೆನ್ಸ್ ಅನಿಸುತ್ತೆ. ಅದು ಬಿಟ್ಟರೆ ನಮ್ಮ ಕೊಡಗಿನ ಜಾಗದಲ್ಲಿ ಹೋಗ್ತಾ ಇದ್ವೇನೋ ಅಂತಲೇ ಅನಿಸ್ತಾ ಇರುತ್ತೆ ಇಲ್ಲಿ. ಹೀಗೆ ಮುಂದೆ ಹೋಗ್ತಾ ಹೋಗ್ತಾ ಇಲ್ಲಿನ ಮನೆಗಳು ಹಾಗೂ ಶಾಲೆಗಳನ್ನು ನಾವು ನೋಡಬಹುದು. ಇಲ್ಲಿ ಕೇರಳದ ಹಳ್ಳಿಗಳು ಹೇಗಿದೆ ಅಂತಲೂ ಕೂಡ ನೋಡ್ಬೋದು. ಅದನ್ನೆಲ್ಲ ನಾನು ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಇನ್ನು ಈ ದಾರಿ ಉದ್ದಕ್ಕೂ ನೋಡ್ಕೊಂಡು ಹೋಗ್ತಾ ಹೋಗ್ತಾ ತಿರುನೆಲ್ಲಿ ಅಂತಂದರೆ ಏನು, ಈ ದೇವಸ್ಥಾನವನ್ನು ನೋಡೋದಕ್ಕಂತೂ ನನಗಂತೂ ತುಂಬಾ ಕುತೂಹಲ ಇದೆ. ತಿರುನೆಲ್ಲಿ ಎಂಬ ಹೆಸರು ನೆಲ್ಲಿಯಿಂದ ಬಂದಿದೆ ಅಂತ ಹೇಳ್ತಾರೆ. ಇದು ಆಮ್ಲ ಮರದ ಭಾರತೀಯ ನೆಲ್ಲಿಕಾಯಿ. ಮಲಯಾಳಂನಲ್ಲಿ ತಿರುನೆಲ್ಲಿ ಅಂತ ಹೆಸರು ಬಂದಿದೆ ಅಂತಲೂ ಹೇಳ್ತಾ ಇದ್ದಾರೆ. ಇನ್ನು ವೇದವ್ಯಾಸರು ಅಸ್ತಿತ್ವದಲ್ಲಿರುವ 18 ಪುರಾಣಗಳನ್ನು ಬರೆದಿದ್ದಾರೆ. ಮತ್ಸ್ಯ ಪುರಾಣ, ಸ್ಕಂದ ಪುರಾಣ, ನರಸಿಂಹ ಪುರಾಣ, ಪದ್ಮಪುರಾಣ ಮತ್ತು ಇತರ ಅನೇಕ ಪುರಾಣಗಳು ಮತ್ತು ಹಿಂದೂ ಗ್ರಂಥಗಳು ಸುಂದರವಾದ ವಿಷ್ಣು ದೇವಾಲಯವನ್ನು ಬ್ರಹ್ಮನಿಂದ ನಿರ್ಮಿಸಲಾಗಿದೆ ಎಂದು ಉಲ್ಲೇಖಿಸಲಾಗಿದೆಯಂತೆ. ಈ ದೇವಸ್ಥಾನವನ್ನು ಸುಂದರವಾದ ಸಹ್ಯ ಕಣಿವೆಯಲ್ಲಿದೆ. ಇದನ್ನು ಸಹ್ಯಮಲಕ ಕ್ಷೇತ್ರ ಅಂತಲೂ ಕೂಡ ಹೇಳ್ತಾರೆ. ಇನ್ನು ಸಂಪ್ರದಾಯದ ಪ್ರಕಾರ ಹೇಳಿದ್ರೆ ಬ್ರಹ್ಮನು ತನ್ನ ಹಂಸದಲ್ಲಿ ಬ್ರಹ್ಮಾಂಡವನ್ನು ಸುತ್ತುತ್ತಿದ್ದಾಗ ಅವನು ಈಗ ಬ್ರಹ್ಮಗಿರಿ ಬೆಟ್ಟ ಎಂಬ ಕರೆಯಲ್ಪಡುವ ಪ್ರದೇಶದಲ್ಲಿ ಸೌಂದರ್ಯದಿಂದ ಆಕರ್ಷಿತನಾಗಿದ್ದಂತೆ. ಈ ಪ್ರದೇಶದಲ್ಲಿ ಬ್ರಹ್ಮನು ಆಮ್ಲ ಮರದಲ್ಲಿ ಸ್ಥಾಪಿಸಲಾದ ವಿಗ್ರಹವನ್ನು ಗಮನಿಸಿದನು. ಬ್ರಹ್ಮನು ವಿಗ್ರಹವನ್ನು ಸ್ವತಃ ವಿಷ್ಣುವೆಂದು ಗುರುತಿಸಿದನು ಮತ್ತು ಸ್ಥಳವನ್ನು ವೈಕುಂಠ ವಿಷ್ಣುಲೋಕ ಎಂದು ಕೂಡ ಕರೆದಂತೆ.
ನಾವಂತೂ ಮಾತಾಡ್ತಾ ಮಾತಾಡ್ತಾ ಈ ಜಾಗವನ್ನು ತಲುಪೇ ಬಿಟ್ವಿ. ಮಳೆಗಾಲದಲ್ಲಿ ಬಂದರೆ ಈ ಜಾಗವನ್ನು ನೋಡಲು ಎರಡು ಕಣ್ಣು ಸಾಲಲ್ಲ, ಅಷ್ಟು ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ. ಈ ಬೇಸಿಗೆಯ ಸುಡು ಬಿಸಿಲಿನಲ್ಲಂತೂ ತುಂಬಾ ತಾಪಮಾನ ಜಾಸ್ತಿ ಇದೆ. ಮತ್ತು ಈ ದೇವಸ್ಥಾನಕ್ಕೆ ಬಂತು ಅಂತ ಹೇಳಿದ್ರೆ ಉಳ್ಕೊಳ್ಳೋದಕ್ಕೆ ವಸತಿ ಗೃಹಗಳು ಇಲ್ಲಿ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇಲ್ಲೇ ಎಡಭಾಗದಲ್ಲಿ ಕಾಣ್ತಾ ಇರೋದು ದೇವಸ್ಥಾನ. ಈಗ ಈ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ಮೆಟ್ಲುಗಳನ್ನ ಹತ್ಕೊಂಡು ಹೋಗಬೇಕು. ಮೆಟ್ಟಿಲುಗಳನ್ನು ಹತ್ತಬೇಕಾದ್ರೆ ಆ ಕಡೆ ಈ ಕಡೆ ಎರಡು ವಿಗ್ರಹಗಳಿದ್ದಾವೆ. ಅದು ಇಲ್ಲಿನ ದ್ವಾರಪಾಲಕರಿರಬಹುದು. ಅದ್ರ ಬಗ್ಗೆ ಮಾಹಿತಿಗಳು ಅಷ್ಟಾಗಿ ತಿಳಿದಿಲ್ಲ. ಮೆಟ್ಟಿಲೇನು ತುಂಬಾ ಇಲ್ಲ, ಕಡಿಮೆನೇ ಇದೆ. ಇವಾಗ ಇಷ್ಟೊಂದು ಬೇಸಿಗೆ ಸುಡು ಬಿಸಿಲಿದ್ರೂ ಕೂಡ ಈ ಕಲ್ಲುಗಳಂತೂ ಅಷ್ಟೊಂದು ಕಾದಿಲ್ಲ. ಹೆಜ್ಜೆಗಳನ್ನ ಹಾಕೊಂಡು ಹೋಗ್ತಾ ಇದ್ರು ಕಾಲಂತೂ ಏನು ಸುಟ್ಟಿಲ್ಲ. ಈ ಬೆಟ್ಟ ಹತ್ತಿ ಸುತ್ತ ನೋಡಿದ್ರೆ ನಾಲ್ಕು ಕಡೆನೂ ಕೂಡ ಸುತ್ತಮುತ್ತಲೂ ಒಂದು ದುರ್ಗಮವಾದ ಕಾಡಿನ ಕಣಿವೆಯ ಮಧ್ಯದಲ್ಲಿರುವ ಈ ತಿರುನೆಲ್ಲಿಯು ಒಂದು ಕಾಲದಲ್ಲಿ ಒಂದು ಪ್ರಮುಖ ಪಟ್ಟಣ ಮತ್ತು ಯಾತ್ರಾ ಕೇಂದ್ರವಾಗಿತ್ತು ಎಂಬುದು ವಿವಾದಿತವಾಗಿದ್ದರೂ ದೇವಾಲಯದ ಸ್ಥಾಪನೆಯ ನಿಖರವಾದ ದಿನಾಂಕಗಳ ಸರಿಯಾದ ದಾಖಲೆಗಳು ಅಸ್ತಿತ್ವದಲ್ಲಿಲ್ಲ. ಚೆರ ರಾಜ ಭಾಸ್ಕರ ರವಿವರ್ಮ 962 1019 ಸಮಯದಲ್ಲಿ ತಿರುನೆಲ್ಲಿಯು ದಕ್ಷಿಣ ಭಾರತದ ಪ್ರಮುಖ ಪಟ್ಟಣ ಮತ್ತು ಯಾತ್ರಾ ಕೇಂದ್ರವಾಗಿತ್ತು ಎಂಬುದಕ್ಕೆ ಸಾಕ್ಷ್ಯ ಪುರಾವೆಗಳಿವೆ. ದೇವಾಲಯದ ಸುತ್ತಲಿನ ದಟ್ಟವಾದ ಕಾಡಿನಲ್ಲಿ ಎರಡು ಪ್ರಾಚೀನ ಹಳ್ಳಿಗಳ ಅವಶೇಷಗಳನ್ನು ಕಾಣಬಹುದು. ಪ್ರಸಿದ್ಧ ಇತಿಹಾಸಕಾರ VR Parameswaran Pillai ಅವರು ತಮ್ಮ ಪುಸ್ತಕ ತಿರುನೆಲ್ಲಿ ಡಾಕ್ಯುಮೆಂಟ್ನಲ್ಲಿ ಈ ದೇವಾಲಯವು ಒಂದು ಕಾಲದಲ್ಲಿ ಕೇರಳದ ಆರಂಭಿಕ ದಾಖಲಿತ ಇತಿಹಾಸದ ಅವಿಭಾಜ್ಯ ಅಂಗವಾಗಿತ್ತು ಎಂದು ಹೇಳಿದ್ದಾರೆ. ಹೀಗೆ ಈ ದೇವಸ್ಥಾನದ ಇತಿಹಾಸ ಹೇಳ್ತಾ ಈ ದೇವಸ್ಥಾನವನ್ನು ಹತ್ತಿ ಬಂದ್ವಿ. ಆದರೆ ಇವಾಗ ಈ ದೇವಸ್ಥಾನ ಮೊದಲು ಇದ್ದ ಹಾಗಿಲ್ಲ. ಶಿಥಿಲಗೊಂಡ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ಹಿಂದೆ ಇದ್ದಂತಹ ದೇವಸ್ಥಾನದ ಫೋಟೋ ಆಗಿದೆ. ಈ ಸಾಲು ಕಂಬದ ಮಂಟಪವು ಕೂಡ ಹಿಂದಿನ ಫೋಟೋನೇ ಆಗಿದೆ. ಇವಾಗಿನ ದೇವಸ್ಥಾನವು ಹೀಗಿದೆ. ಇವಾಗ ದೇವಸ್ಥಾನದ ಒಳಭಾಗಕ್ಕೆ ಹೋಗ್ತಾ ಇದ್ದೀವಿ. ಒಳಭಾಗದಲ್ಲಿ ಯಾವುದೇ ಫೋಟೋ ಮತ್ತು ವಿಡಿಯೋ ಮಾಡೋ ಹಾಗಿಲ್ಲ, ರಿಸ್ಟ್ರಿಕ್ಷನ್ ಮಾಡಿದ್ದಾರೆ. ಇದೆಲ್ಲವೂ ಹೊಸದಾಗಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇರೋದು. ಇದು ಇಲ್ಲಿನ ಮಹಾವಿಷ್ಣುವಿನ ಫೋಟೋ ಆಗಿದೆ.
ಈ ದೇವಸ್ಥಾನದ ಹಿಂಭಾಗದಲ್ಲೇ ಪಾಪನಾಶಿನಿ ನದಿಯು ಹರಿತಾ ಇದೆ. ಅಲ್ಲಿಗೆ ಹೋಗಬೇಕು ಅಂತ ಹೇಳಿದ್ರೆ ಮೆಟ್ಟಿಲುಗಳನ್ನು ಇಳ್ಕೊಂಡು ಹೋಗಬೇಕು. ಮೆಟ್ಟಿಲುಗಳನ್ನ ಇಳ್ಕೊಂಡು ಹೋಗಬೇಕಾದ್ರೆ ಅಕ್ಕಪಕ್ಕದಲ್ಲಂತೂ ಅಂಗಡಿಗಳಿದೆ. ಕೇರಳದ ಫೇಮಸ್ ಟೀ ಮತ್ತು ಮಸಾಲೆ ಪದಾರ್ಥ, ಡ್ರೈ ಫ್ರೂಟ್ಸು, ಮಕ್ಕಳಿಗೆ ಬೇಕಾದ ಆಟದ ಸಾಮಾನುಗಳು, ಹೀಗೆ ಇನ್ನೂ ವೆರೈಟಿ ವೆರೈಟಿ ಆಗಿರೋದು ಇಲ್ಲಿ ಏನೇನೋ ಇದೆ. ಕೊಬ್ಬರಿ ಎಣ್ಣೆ, ಹೀಗೆ ಒಂದಷ್ಟು ಮೆಟ್ಟಿಲುಗಳನ್ನ ಇಳ್ಕೊಂಡು ಇಲ್ಲಿ ಹೋಗಬೇಕು. ಈ ಪಾಪನಾಶಿನಿ ಅಂತೂ ಈ ದೇವಸ್ಥಾನದಿಂದ 1 ಕಿಲೋಮೀಟರ್ ದೂರದಲ್ಲಿದೆ. ಪ್ರಾಚೀನ ಮರಗಳು ಮತ್ತು ಔಷಧೀಯ ಗಿಡಮೂಲಿಕೆಗಳ ಬೇರುಗಳು, ಎಲೆಗಳು ಮತ್ತು ಹೂವುಗಳ ಮೂಲಕ ಹರಿಯುವ ಬ್ರಹ್ಮಗಿರಿ ಅರಣ್ಯದ ಹೃದಯ ಭಾಗದಿಂದ ಹೊರಹೊಮ್ಮುವ ಪಾಪನಾಶಿನಿಯು ದೇವಾಲಯದ ಆವರಣದಿಂದ ವಾಯುವ್ಯಕ್ಕೆ 1 ಕಿಲೋಮೀಟರ್ ದೂರದಲ್ಲಿ ಪ್ರವೇಶಿಸಬಹುದು. ಇಲ್ಲಿ ಬಂದಂತಹ ಭಕ್ತಾದಿಗಳು ಹಾಗೂ ಯಾತ್ರಾರ್ಥಿಗಳು ಇಲ್ಲಿ ಸ್ನಾನ ಮಾಡ್ತಾರೆ. ಏಕೆಂದರೆ ಅವರು ತಮ್ಮ ಪಾಪಗಳನ್ನು ನಿವಾರಿಸುವುದಕ್ಕಾಗಿ ಶಕ್ತಿಯೊಂದಿಗೆ ಅದರ ನೀರನ್ನು ಪವಿತ್ರವೆಂದು ಪರಿಗಣಿಸ್ತಾರೆ. ಅಲ್ಲದೆ ಇಲ್ಲಿ ಚಿತಾಭಸ್ಮಗಳನ್ನ ಕೂಡ ಇಲ್ಲಿ ಬಿಡೋದಕ್ಕೆ ಅಂತ ಬರ್ತಾರೆ ಮತ್ತು ಪಿತೃಗಳ ಕಾರ್ಯಗಳನ್ನು ಕೂಡ ಇಲ್ಲಿ ಮಾಡ್ತಾರೆ. ಈ ಜಾಗದಲ್ಲಿ ಕಾವೇರಿ ನದಿಗೆ ಮತ್ತು ಅಲ್ಲಿಂದ ಸಾಗರಕ್ಕೆ ನೀರನ್ನ ತಗೊಂಡು ಹೋಗುತ್ತೆ. ಈಗ ಇಲ್ಲಿ ಒಂದು ಕೊಳ ಕಾಣಿಸ್ತಾ ಇದೆ. ಇದರಲ್ಲಿ ನೀರೆಲ್ಲ ಬತ್ತೋದು ಹಾಗಿದೆ. ಇದು ಪಂಚತೀರ್ಥ ಅಂತ ಇಲ್ಲಿ ಹೆಸರು ಹಾಕಿದ್ದಾರೆ. ಇಲ್ಲಿ ಒಂದು ಸ್ವಲ್ಪ ಹೊತ್ತು ಬ್ರೇಕ್ ತಗೊಂಡು ಇಲ್ಲಿಂದ ಮುಂದೆ ಇನ್ನೂ ಒಂದಷ್ಟು ದೂರ ನಡ್ಕೊಂಡು ಹೋಗ್ಬೇಕು. ತುಂಬಾನೇ ಬಿಸಿಲಿದ್ದರಿಂದ ಅಲ್ಲಿ ತನಕ ನಡ್ಕೊಂಡು ಹೋಗೋದಕ್ಕಂತೂ ಆಗಲಿಲ್ಲ. ಇನ್ನು ಅಲ್ಲಿಗೆ ಹೋಗಬೇಕು ಅಂತ ಹೇಳಿದ್ರೆ ಬೆಳಿಗ್ಗೆ ಬೇಗನೆ ಬರಬೇಕು. ಇದು ಪಾಪನಾಶಿನಿ ನದಿ. ದೇವರ ದರ್ಶನವನ್ನು ಮುಗಿಸಿ ಮತ್ತೆ ಮೆಟ್ಟಿಲುಗಳನ್ನು ಇಳಿದು ಕೆಳಗೆ ಬರಬೇಕು. ಕೆಳಗಡೆ ಅಂತೂ ಒಂದು ದೊಡ್ಡ ಶಾಪಿಂಗ್ ಕಾಂಪ್ಲೆಕ್ಸ್ ಇದೆ. ಮತ್ತು ಇಲ್ಲಿ ಮರದ ಆಟಿಕೆಗಳು ಹಾಗೂ ಪ್ಲಾಸ್ಟಿಕ್ ಗೊಂಬೆಗಳು, ಮಸಾಲೆ ಪದಾರ್ಥಗಳು, ಕೊಬ್ಬರಿ ಎಣ್ಣೆ ಇವೆಲ್ಲವಂತೂ ತುಂಬಾ ಚೆನ್ನಾಗಿ ಸಿಗುತ್ತೆ.
ಇಲ್ಲಂತೂ ಕೇರಳದಲ್ಲಿ ಲಾಟ್ರಿ ಟಿಕೆಟ್ ಅಂತೂ ತುಂಬಾ ಮಾರ್ತಾ ಇರ್ತಾರೆ. ಕರ್ನಾಟಕದಲ್ಲಂತೂ ಈ ಲಾಟ್ರಿ ಟಿಕೆಟ್ ಬ್ಯಾನ್ ಆಗಿದೆ, ಬಟ್ ಕೇರಳದಲ್ಲಂತೂ ಇದೆ. ಬಟ್ ಇಲ್ಲೇ ಪ್ರೈಸ್ ಹಾಕಿದ್ದಾರೆ 80 ರೂಪಾಯಿ, 10 ರೂಪಾಯಿ ಹೀಗೆಲ್ಲ. ತಿರುನೆಲ್ಲಿಯಲ್ಲಿ ದೇವರ ದರ್ಶನವನ್ನು ಮುಗಿಸಿ ಇವಾಗ ಕರ್ನಾಟಕದ ಕಡೆ ಬರ್ತಾ ಇದ್ದೀವಿ. ಈಗ ನಾವು ಕುಟ್ಟ ಅನ್ನೋ ಒಂದು ಪ್ರದೇಶಕ್ಕೆ ಬಂದಿದ್ದೀವಿ. ಈ ಕುಟ್ಟ ಕೇರಳದಿಂದ ಕೇವಲ 1 ಗಂಟೆ ಜರ್ನಿ ಅಷ್ಟೆ. ಇದು ಒಂದು ರೀತಿಯ ಒಂದು ದೊಡ್ಡ ಊರು ಅಂತ ಅನಿಸುತ್ತೆ. ಈಗ ತಾನೇ ಕೆಲವು ದಿನಗಳ ಹಿಂದೆ ಓಪನ್ ಆಗಿರುವ ಈ ದೇವಸ್ಥಾನ ಹೇಗಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಇದು ಕೂಡ ಒಂದು ದೊಡ್ಡ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ಇಲ್ಲಿನ ಮೆಟ್ಟಿಲುಗಳನ್ನ ಹತ್ಕೊಂಡು ಹೋಗಬೇಕು. ಇಲ್ಲ ಅಂತ ಹೇಳಿದ್ರೆ ಹಿಂಭಾಗದಲ್ಲಿ ಹೀಗೆ ಒಂದು ಜಾಗ ಮಾಡಿದ್ದಾರೆ, ಅಲ್ಲಿಗೆ ವೆಹಿಕಲ್ಗಳ ಮೂಲಕ ಹೋಗಬಹುದು. ಇಲ್ಲಿನ ಸುತ್ತಮುತ್ತಲಿನ ಪ್ರದೇಶಕ್ಕೆ ಈ ದೇವಸ್ಥಾನವು ಒಂದು ದೊಡ್ಡ ಕೃಷ್ಣನ ದೇವಸ್ಥಾನವಾಗಿದೆ. ಈ ದೇವಸ್ಥಾನವು ಅಷ್ಟೇ ತುಂಬಾ ದೊಡ್ಡದಾಗಿ ವಿಶಾಲವಾದ ಜಾಗವಾಗಿದೆ. ಈಗ ತಾನೇ ನಿರ್ಮಾಣವಾದ ದೇವಸ್ಥಾನ ಇದಾಗಿದೆ. ಇದು ಕೂಡ ತುಂಬ ಹಳೆಯ ದೇವಸ್ಥಾನವೇ ಆದರೂ ಕೂಡ ಇಲ್ಲಿನ ಎಲ್ಲ ಭಕ್ತಾದಿಗಳು ಹಾಗೂ ಇಲ್ಲಿನ ಟ್ರಸ್ಟ್ ಅವರು ಸೇರಿಕೊಂಡು ಈ ದೇವಸ್ಥಾನವನ್ನು ತುಂಬಾ ದೊಡ್ಡದಾಗಿ ಮಾಡಿದ್ದಾರೆ. ಇಲ್ಲಿನ ಶ್ರೀಕೃಷ್ಣ ದೇವಸ್ಥಾನವು ಹೇಗಿದೆ ಅಂತ ನೋಡ್ಕೊಂಬರೋಣ ಬನ್ನಿ.
It helps the speaker lead his audience into the scene he describes by creating an imaginary picture. Usually it's something that moves.
Character. Well then, why?